ಲೈಟ್ ಹುಳಗಳು ಹೇಗೆ ಬೆಳಕನ್ನ ಉತ್ಪತ್ತಿ ಮಾಡುತ್ತೆ ಮತ್ತು ಯಾಕೆ ಬೆಳಕನ್ನ ಉತ್ಪತ್ತಿ ಮಾಡುತ್ತೆ ಅಂತ ಗೊತ್ತಾ? ಇದೇ ರೀತಿಯ ಮಿಂಚು ಹುಳದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನ ಬಗ್ಗೆ ತಿಳಿತಾ ಹೋಗೋಣ. ಈ ಹುಳುವಿನ ಹೊಟ್ಟೆಯಲ್ಲಿ ಲೂಸಿಫರಿನ ಮತ್ತು ಲೂಸಿಫರಸ್ ಎಂಬ ಎರಡು ಗ್ರಂಥಿಗಳು ಇರುತ್ತವೆ. ಈ ಗ್ರಂಥಿಗಳು ಆಕ್ಸಿಜನ್ ಅನ್ನ ಬಳಸಿಕೊಂಡು ಹೀಟ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಕೊನೆಗೆ ಆ ಹೀಟ್ ಬೆಳಕಾಗಿ ಹೊರಹೊಮ್ಮುತ್ತೆ. ಮಿಂಚು ಹುಳಗಳು ಬೆಳಕನ್ನು ಉತ್ಪತ್ತಿ ಮಾಡುವುದರ ಪ್ರಮುಖ ಕಾರಣ ತಮ್ಮ ಸಂಗಾತಿಯನ್ನ ಅಟ್ರಾಕ್ಟ್ ಮಾಡುವುದಕ್ಕೆ ಈ ಮಿಂಚು ಹುಳಗಳು ಬೆಳಕನ್ನು ಹೊರಸೂಸುತ್ತವೆ. ಈ ಹುಳಗಳು ರಾತ್ರಿಯ ಹೊತ್ತಲ್ಲಿ ತುಂಬಾ ಆಕ್ಟಿವ್ ಆಗಿ ಇರುತ್ತವೆ. ಈ ಹುಳಗಳು ಸಾಮಾನ್ಯವಾಗಿ ಮರ ಮತ್ತು ಹೂತೋಟ ಹಾಗೂ ನದಿಯ ದಂಡೆಯಲ್ಲಿ ಕಂಡುಬರುತ್ತವೆ. ಮಿಂಚು ಹುಳು ಸಾಮಾನ್ಯವಾಗಿ ಕ್ರಿಮಿ ಕೀಟಗಳನ್ನು ತಿಂದು ಬದುಕುತ್ತೆ. ಇದು ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೂ ನಮ್ಮ ಚಾನಲನ್ನು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೊಮ್ಮೆ ಇಂಟ್ರೆಸ್ಟಿಂಗ್ ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಜೈ ಹಿಂದ್.